ಏನು ಓದ್ತಾರಮ್ಮ ಮಕ್ಕಳು?
ಸ್ವಲ್ಪ ಬಾರ ಆ, ಮಗಳು ಚಿಕ್ಕೋಳಿ ಎಂ ಬಿ ಎ ಸರ್, ವಿದ್ಯಾವರ್ಧಕ ಕಾಲೇಜಲ್ಲಿ ಇವಾಗ ಪಾಸಾಯಿತು. ಮ ಇದು ಬೆಂಗಳೂರು ಏರ್ಪೋರ್ಟಲ್ಲಿ ಕೆಲಸದಲ್ಲ ಅವಳೆ ಚಿಕ್ಕೋಳು, ಇವಾಗ ಹೋಗಿರೋದು ಸರ್.
ಓಕೆ, ಏನ್ ದೊಡ್ಡ ಸಾಧನೆ ಮಾಡಿದ್ಯಲ್ಲಮ್ಮ, ಖುಷಿ ಆಯ್ತಲ್ಲಮ್ಮ.
ದೊಡ್ಡ ಮಗಳು ಇಂಜಿನಿಯರ್ ಸರ್, ಮನೆಯಲ್ಲೇ ಕೆಲಸ ಮಾಡ್ತಾಳೆ. ನನ್ನ ಮಗನ ಇವಾಗ ಇದಕ್ಕೆ ಶ್ರೀರಂಗಪಟ್ಟಣಕ್ಕೆ ಇಂಜಿನಿಯರ್ ಇಂಜಿನಿಯರ್ಗೆ ಹಾಕಿದ್ದೀನಿ. ಆ, ಇದು ಕೆಲಸ ಅವನಿಗೆ ಎಜುಕೇಷನ್ ಮೇಲೆ ಲೋನ್ ತಕ್ಕಂದಿ ಸರ್.
ಅಯ್ಯ ಕೊಡಮ್ಮ ಕೈ ಏನು ಅದ್ಭುತ ಅಮ್ಮ ನಿನ್ ಕೆಲಸ. ನಾನು ಏನಾದ್ರು ಎಷ್ಟು ಒಳ್ಳೆ ಕತೆ ಹೇಳ್ಬಿಟ್ಟಲ್ಲಮ್ಮ ನೀನು. ಆ.
ಸರ್, ನನ್ನ ಕಷ್ಟ ಅವ್ರಿಗೆ ಬೇಡ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಷ್ಟೇ ನಂಗೆ ಬೇಕು ಸರ್. ನನ್ನ ದೊಡ್ಡ ಮಗಳು ಯಾವಾಗಲೂ ಅಂತಿರ್ತಾಳೆ, ನಿನ್ನ ಕಷ್ಟ ನಂಗೆ ಬೇಡಮ್ಮ, ನಾವು ಚೆನ್ನಾಗಿರ್ತೀವಿ ಮಾಡ್ತೀವಿ ಅಂತಾರೆ. ಮಾಡಲಿ ಬಿಡಿ ಸರ್, ಅಷ್ಟೇ ಬೇಕು. ನಾಳೆ ನಾವು ಮೂಲೆಯಲ್ಲಿದ್ದಾಗ ನಮ್ ನೋಡ್ಕೊಂಡ್ರೆ ಸಾಕು ಅಷ್ಟೇ ಸುಮ್ಮನೆ ಕೇಳ್ಕೋದು ಅಷ್ಟೇ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಸರ್, ಇದು ಭತ್ತ ಕುಯ್ದಿದ್ದಾರೆ ರೈತರು ರೈತರು ಭತ್ತ ಕುಯ್ದಾಗ ಬ- ಒಳ್ಳೆ ಬಿಸಿಲು ಬಂದಿದೆ ಅಂತ ಕುಯ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಏನಾಗಿದೆ, ಸಡನ್ ಆಗಿ ಮಳೆ ಬಂದ್ಬಿಟ್ಟಿದೆ.
ಅಯ್ಯೋ ಹ್ಮ್
ಆ ಆಕಸ್ಮಿಕ ಮಳೆಗೆ ಏನಾಗಿದೆ ಅಂದ್ರೆ ಭತ್ತ ಎಲ್ಲ ತುಂಬಾ ನೆಂದಿದೆ.
ಹ್ಮ್
ಅದು ಗೋರಾಸಿಗೆ ಬೇಕಾದಂತ ಹುಲ್ಲು ಅದು ಕೂಡ ಸಂಪೂರ್ಣ ನೆಂದಿದೆ.
ಹ್ಮ್ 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 ಹ್ಮ್
ಈಗ ಮತ್ತೆ ಅದು ಏನಾಗಿದೆ, ಈ ಮೊಳಕೆ ಕೂಡ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಮಳೆ ನೆಂತಿರೋದ್ರಿಂದ ಇದು ಭತ್ತ ಮೊಳಕೆ ಕೂಡ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ರೈತರಿಗೆ ಏನಾಗುತ್ತೆ ಅಂತಂದ್ರೆ, ಈಗ ಮಳೆಗಾಲದಲ್ಲಿ ಮಳೆ ಹುಯ್ಬೇಕಾದದ್ದು ಮಳೆಗಾಲದಲ್ಲಿ ಮಳೆ ಹುಯ್ತಲ್ಲ.
ಹ್ಮ್ ಹ್ಮ್
ಆಕಸ್ಮಿಕವಾಗಿ ಈ ರೀತಿ ಎಲ್ಲ ಮಳೆ ಬಂದ್ಬಿಟ್ಟು ಏನಾಗ್ತಾ ಇದೆ, ಈ ಅಕಾಲಿಕ ಮಳೆಗಳಿಂದ ಈ ರೀತಿ ರೈತರು ತುಂಬಾ ತೊಂದರೆಗೆ ಸಿಗಾಕೊಂಡು ಶ್ರಮ ಪಡ್ತಾ ಇದ್ದಾರೆ.
ಓಹೋ, ಅಂದ್ರೆ ರೈತನಿಗೆ ಒಂದ್ ಸಂಕಷ್ಟ ಅಲ್ಲ ಇಲ್ಲಿ.
ಒಂದಲ್ಲ, ನೂರಾರು ಸಂಕಷ್ಟಗಳ ನಡುವೆ ರೈತ ಬೆಳೆಯೋದೇ ಕಷ್ಟ.
ಹಾ ಹ್ಮ್ ಹ್ಮ್
ಒಂದ್ ಕಡೆ ಲೇಬರ್ಸ್ ಇಲ್ಲ ಇನ್ನೊಂದ್ ಕಡೆ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಯೋರ್ಗೆ ಚಿಕ್ಕ ವಿಪರೀತ ಖರ್ಚು ಮತ್ತೊಂದ್ ಕಡೆ ಹಿಂಗೆಲ್ಲ ಆದಾಗ ಅಕಾಲಿಕ ಮಳೆ ಅಕಾಲಿಕ ಮಳೆ ಬೆಳೆ ಬೆಳೀತಾರೆ, ಬೆಳೆ ಬಂದದ್ದು ಕೈಗೆ ಬೆಳೆ ಸಿಗಲ್ಲ.
ಹ್ಮ್ ಹ್ಮ್ ಅಯ್ಯಯ್ಯೋ ಹಾ.
ಈಗ ಮೊನ್ನೆ ಆದ ಇನ್ಸಿಡೆಂಟ್
ಸರ್ ಏನ್
ಹಾ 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 ನಿಮ್ಮ ಹೆಸರಮ್ಮ?
ಕೇಳಿ ಸರ್.
ಶಿವರತ್ನ ಅಂತ ಸರ್.
ಹಾ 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 ಹಾ
ನಾವು ಕಷ್ಟಪಟ್ಟು ಉಪ್ಪು ಹಿಂಡಿ ತಂದು ಕೂಲಿ ಮಾಡ್ಕೊ ತಿನ್ನೋರು, ನಮ್ಮ ಜೀವನ ಸಾನೆ ಕಷ್ಟ ಅದೇ. ಏನ್ ಮಾಡೋಕ್ಕೂ ಆಯ್ತಾ ಇಲ್ಲ. ಇತ್ತಾಗ ಮಳೆ ಅವಕಾಶ ಕೊಡಕ್ಕೆ ಮಳೆನೂ ಅವಕಾಶ ಕೊಡ್ಲಿಲ್ಲ. ಭತ್ತ ಕೂದ್ಬಿಟ್ಟು ಹಿಂಗೆಲ್ಲ ಹಿಂಗ್ ಆಗೋಯ್ತು. ಏನ್ ಮಾಡೋಕ್ಕೂ ಆಯ್ತಾ ಇಲ್ಲ ಸರ್.
ಎಷ್ಟು ಎಕರೆ ಹಾಕಿದ್ರಿಮ್ಮ?
ಸರ್, ಒಂದೂವರೆ ಎಕರೆ ಸರ್.
ಒಂದು ಎಕರೆ ಒಂದೂವರೆ ಎಕರೆ.
ಹ್ಮ್ ಒಂದೂವರೆ ಎಕರೆ ಹಾಕ್ಬಿಟ್ಟು ಒಂಚೂರು ಗೋರ್ಕಕ್ಕಾಗಲಿಲ್ಲ ಸರ್, ಎಲ್ಲ ಉಂತಿ ಮಳೆ ಬಂದ್ಬಿಡ್ತು.
ಈಗ ಆ್ಯಕ್ಚುಲಿ ಮಳೆ ಬರೋ ಕಾಲ ಅಲ್ಲ.
ಇಲ್ಲ ಸರ್, ಮಳೆಕಾಲ ಅಲ್ವೇ ಅಲ್ಲ.
ಹಾ.
ಸರ್, ಜೀವನ ಮಾಡೋದು ಹೆಂಗೆ ಸರ್? ತಿನ್ನು ಅನ್ಕು ಹಿಂಗೆ ಆಗ್ಬಿಡ್ತು, ಹೆಂಗೆ ಸರ್ ಮಾಡೋದು?
ಈಗ ಫುಲ್ ಎಲ್ಲ ಕೆಟ್ಟೋಗ್ಬಿಟ್ಟಿದೆಯಮ್ಮ ಎಷ್ಟು ಫಸಲು ಬರ್ತಿತ್ತಮ್ಮ ಇದು ಕರೆಕ್ಟಾಗಿ ಆಗಿದ್ರೆ?
ಎಲ್ಲ ಕೆಟ್ಟೋಗ್ಬಿಟ್ಟದೆ ಸರ್. ಇದು ಕರೆಕ್ಟಾಗಿ ಆಗಿದ್ರೆ ಇಲ್ಲ ಅಂದ್ರೂ ಸರ್, ಒಂದು ಒಂದೂವರೆ ಎಕರೆಗೆ ಎಪ್ಪತ್ತು ಕ್ವಿಂಟಲ್ ಭತ್ತ ಆಗೋದು.
ಎಪ್ಪತ್ತು ಕ್ವಿಂಟಲ್?
ಎಪ್ಪತ್ತು ಕ್ವಿಂಟಲ್ ಭತ್ತ ಆಗೋದು ಸರ್.
ಹಾ.
ಅಷ್ಟು ಚೆನ್ನಾಗಿತ್ತು ಭತ್ತ.
ಹಾ
ಅಷ್ಟು ಆಳಿಗೂ ಅಷ್ಟೇ ಖರ್ಚು ಮಾಡಿದ್ದೀವಿ ಉಪ್ಪಿಗೂ ಅಷ್ಟೇ ಖರ್ಚು ಮಾಡಿದ್ದೀವಿ.
ಹಾ
ಸಾಲ ಮಾಡಿ ಬಡ್ಡಿ ಕಟ್ಟೋಕೆ ಆಯ್ತಾ ಇಲ್ಲ.
ಹಾ ಅಯ್ಯೋ
ಆ ಬಡ್ಡಿ ಕಟ್ಟಕ್ಕಾಯ್ತಲ್ಲ ಸರ್, ಎಲ್ಲ ಸಂಘಗಳಲ್ಲಿ ಸಂಘಗಳಲ್ಲಿ ಎತ್ಕೊಂಡು
ಲೇಬರ್ ಸಿಗ್ತಾ ಇಲ್ಲ
ಹಾಂ
ಮಾಡಿರೋದು. ಈಗ ಸಾಲ ಮಾಡಿ ಎಲ್ಲನೇ ಧರ್ಮಸ್ಥಳ ಸಂಘ, ಆ ಸಂಘ, ಈ ಸಂಘದಲ್ಲೆಲ್ಲ ಎತ್ಕೊಂಡು ಖರ್ಚು ಹಾಕ್ದು, ಆಳೆಲ್ಲ ಕರ್ಸ್ದು. ಈಗ ಆಳಿಗೆ ಬಡ್ಡಿನೂ ಸುಧಾ ಕಟ್ಟಕ್ಕಾಯ್ತಲ್ಲ ಸರ್, ಏನು ಸಿಕ್ಲಿಲ್ಲ, ಎಲ್ಲ ಹೊಂಟೋಗ್ಬಿಡ್ತು.
ಎಷ್ಟು ಖರ್ಚು ಮಾಡಿದ್ರಿ ಅಮ್ಮ?
ಇಲ್ಲ ಅಂದ್ರೂ ಸರ್ ಒಂದೂವರೆ ಎಕರೆಗೆ ಇಲ್ಲ ಅಂದ್ರೂ ಮೂವತ್ತೈದು ನಲ್ವತ್ತರ ಗಂಟೆ ಖರ್ಚು ಮಾಡಿದೆ ಸರ್. ಟ್ರಾಕ್ಟರ್ ಖರ್ಚೇ ಮೂವತ್ತು ಸಾವಿರ ಆಗೋಗದೆ, ಆಳಂದು ಸರ್, ಕಳೆದು ಮತ್ತೆ ಕೂ ಕೂದದ್ದು ಎಲ್ಲ ಒಟ್ಟು ಅರವತ್ತು ಸಾವಿರ ಖರ್ಚಾಗದೆ ಸರ್.
ಹ್ಮ್
ಅದರಲ್ಲಿ ಒಂದು ರೂಪಾಯಿ ಎತ್ಕಕ್ಕಾಯ್ತಲ್ಲ, ಎಲ್ಲ ಮಳೆ ಬಂದ್ಬಿಟ್ಟದೆ, ಎಲ್ಲ ಉಂಟೋಗ್ಬಿಟ್ಟದೆ ಸರ್.
ಹ್ಮ್ ಈಗ ಇಪ್ಪತ್ತು ಕ್ವಿಂಟಲ್ ಬಂದಿದ್ರೆ ಎಷ್ಟು ಅದು ಎಷ್ಟು ದುಡ್ಡು ಆಗ್ತಿತ್ತು ನಿಮಗೆ
ಹೆಂಗೆ ಸರ್ ಜೀವನ ಮಾಡೋದು? ಎಪ್ಪತ್ತು ಕ್ವಿಂಟಾಲ್ಗೆ ಸರ್ ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರಿಂದ ಲೆಕ್ಕ ಹಾಕೊಳ್ಳಿ ಸರ್ ದುಡ್ಡು ಎಷ್ಟು ಆಯ್ತಿತ್ತು ಅಂತ.
ಎರಡು ಕಣಮ್ಮ ಈಗ ಎರಡು
ಹ್ಮ್
ಹೊಸ
ಸಾವಿರ
ಎರಡು ಸಾವಿರ ಸರ್ ಈಗ
ಭತ್ತ ಇನ್ನು ಎರಡು ಎರಡು ಸಾವಿರ ಹಳೆ ಭತ್ತ ಎರಡು ಸಾವಿರದ ಇನ್ನೂರು ಎರಡು ಸಾವಿರದಿಂದ ಲೆಕ್ಕ ಲೆಕ್ಕ ಹಾಕೊಳ್ಳಿ ಸರ್.
ಹ್ಮ್ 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 ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಹೊಂಟೋಯ್ತು
ಹೊಂಟೋಯ್ತು ಸರ್. ಹೊಂಟೋಯ್ತು. ಗೋರ್ಕೋಯ್ತಲ್ಲ, ಗೌದನಿಗೆ ಮೇವಿಲ್ಲ ಸರ್, ಹುಲ್ಲಿಲ್ಲ. ಜೀವನ ಮಾಡೋದು ಹೆಂಗೆ ಸರ್? ಜೀವನ ಹಿಂಗಾಗ್ಬಿಟ್ಟದೆ. ಎಲ್ಲಿ ಸರ್ ಈಗ ಬಡ್ಡಿ ಕಟ್ಬಿಟ್ಟು ತಂದ್ಬಿಟ್ಟು ಎಲ್ಲಿ ಸರ್ ನಾವು ಹಾಕೋದು ಆಳುಗಳಿಗೆಲ್ಲ? ನಾವು ಮಾಡೋದು ಹೆಂಗೆ ಸರ್? ನಾವು ಉದ್ಧಾರ ಆಗೋದು ಹೆಂಗೆ? ಅದು ಸ್ವಂತ ಗದ್ದೆ ಅಲ್ಲ ಸರ್, ಬೇರೆ ಗುತ್ತಿಗೆಗೆ ಮಾಡಿರೋದು. ಎಕರೆಗೆ ಹತ್ತು ಸಾವಿರ ಅವ್ರಿಗೆ ಬೇರೆ ಕೊಟ್ಟು ಆಳುಗಳಿಗೆಲ್ಲ ಕೊಟ್ಟು ನಾವು ಜೀವನ ಮಾಡೋದು ಹೆಂಗೆ ಸರ್?
ಹಾ
ಹಿಂಗಾಗ್ಬಿಟ್ಟದೆ.
ಅಂದ್ರೆ ಒಂದೇ ಬೆಳೆ ಹಾಕಿದ್ರಿ ನೀವು ಭತ್ತ ಮಾತ್ರ?
ಹ್ಞೂ, ಭತ್ತ ಒಂದು ಬೆಳೆ ಸರ್, ಈ ಬೆಳೆ.
ಹ್ಮ್ ಹ್ಮ್.
ಹ್ಞೂ
ಆ, ಈಗಮ್ಮ ಈಗ ನೀವು ಬೇರೆ ಗಮನಿಸಿರ್ತೀರಿ, ಈಗ ಆರ್ಗ್ಯಾನಿಕ್ ಮಂಡ್ಯ ಅಂತ ಬಂದಿದೆ ಅಂದ್ರೆ ವಿವಿಧ ಬೇರೆ ಬೇರೆ ಬೆಳೆನ ಒಂದೇ ಎಕರೆನಲ್ಲಿ ಒಂದು ಹತ್ತು ಗುಂಟೆ ಅದನ್ನ ಬೆಳೀರಿ, ಹತ್ತು ಗುಂಟೆ ತರಕಾರಿ ಬೆಳೀರಿ, ಹತ್ತು ಗುಂಟೆ ಇದನ್ನ ಬೆಳೀರಿ.
ಇಲ್ಲ ಸರ್.
ಒಂದು ಲಾಸ್ ಆದ್ರೆ ಒಂದು ಉಳಿಯುತ್ತೆ ಅಂತ ಹೇ ಆ ಥರದ್ದು
ಸಾರ್ ಕೆಲವರು ಬೆಳಿತಾರೆ ಸರ್ ಕೆಲವರು ಬೆಳಿತಾರೆ ನಾವೇನಾದ್ರು ಕಬ್ಬು ಭತ್ತ ರಾಗಿ ಮೂರು ಬಿಟ್ರೆ ಇನ್ನೇನು ಬೆಳೆಯೋಕ್ಕಾಗಲ್ಲ
ಹೇಳ್ತಾರೆ ಸರ್ ಇಲ್ಲಿ ಕೆಲವ್ರು ಬೆಳೀತಾರೆ ನಮ್ಗಳಿಗೆ ಹಸ್ಕೊಳಗ್ ಮೇವು ಬೇಕಲ್ವಾ ಸರ್ ನಮ್ಗೆ ಹಸ್ಕೊಳ್ ಕಟ್ಟಿದೀವಿ ಸಾಲ ತಕೊಬಿಟ್ಟು ಹಸ ತಕೊಬಿಟ್ಟಿವಿ.
ಹಾಂ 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 ಅದರಲ್ಲಿ ಒಂದು ಹತ್ತು ಗುಂಟೆ ಮೇವು ಬೆಳಿಬೋದಲ್ಲಮ್ಮ?
ಸಾಲ ತೀರ್ಸಕ್ಕೆ ಬ್ಯಾಂಕಲ್ಲಿ ಇಲ್ಲ ಸರ್, ಒಂದು ಹತ್ತು ಕುಂಟೆಯಷ್ಟು ಸೀಮೆ ಹುಲ್ಲು ಹಾಕೊಂಡಿದೀವಿ ಬಾಕಿದ್ಕೆಲ್ಲ ಭತ್ತ ಸರ್.
ಹ್ಮ್
ಅದು ಎಕರೆಗೆ ಹತ್ತು ಸಾವಿರ ಕೊಡ್ಬೇಕು ವರ್ಷಕ್ಕೆ.
ಅಲ್ಲಮ್ಮ, ಈಗ ಏನಾಗ್ತದೆ ಅಂದ್ರೆ ನೀವು ಹಾಕಿದ ತಪ್ಪಂತ ಹೇಳ್ತಿಲ್ಲ ನಾನು, ಒಂದೇ ಬೆಳೆ ಹಾಕಿದ್ರೆ ನೋಡಿ ಅಕಾಲಿಕ ಈ ಪ್ರಕೃತಿ ನಮ್ಮ ಕೈಯಿಂದ ಅಲ್ಲೇ ಅಲ್ವಲ್ಲಮ್ಮ
ಹೌದು ಸರ್
ಹ್ಞೂ
ಹಾ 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 ಓಹೋ ಹೋ ಹ್ಮ್
ಹೌದು. ಶೀತದ ಗದ್ದೆ ತರಕಾರಿ ಹಾಕಿದ್ರೆ ಹೊಂಟೋಗ್ಬಿಡ್ತದೆ ಮಾಡೋಕ್ಕಾಗಲ್ಲ ಹೊಲಗಳಾದ್ರೆ ಹೊಲ ಡ್ರೈ ಇದ್ರೆ, ಹೊಲ ಇದ್ರೆ ಬೆಳಿಬೋದು ಸರ್.
ಡ್ರೈ ಏರಿಯಾ ಬೇಕು ಸರ್ ಅದು
ಇದು ಶೀತದ ಗದ್ದೆ ಆಗಲ್ಲ ಸರ್ ತರಕಾರಿ.
ಹ್ಮ್ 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 ಅಂದ್ರೆ ಆ ಥರದ್ದು ಪ್ರಯತ್ನನೂ ಮೊದಲು ಪಟ್ಟಿದ್ದೀರಾ ನೀವು ಯಾವತ್ತಾದ್ರೂ ಹಂಗೆ
ಹ್ಮ್ ಇಲ್ಲ ಸರ್, ಯಾವತ್ತೂ ಮಾಡಿಲ್ಲ ಸರ್. ಬರೀ ಭತ್ತ ಕಬ್ಬು.
ಸಾರ್ ನಮ್ಮಲ್ಲಿ ಇಲ್ಲಿ ಬರೀ ಭತ್ತ ಕಬ್ಬೇ ಜಾಸ್ತಿ ಸರ್
ಕಬ್ಬು ಅಷ್ಟೇ ಸರ್ ಇಲ್ಲ ಸರ್.
ಹ್ಮ್ ಹ್ಮ್
ಏನೇ ನೀರಿಗೆ ಪ್ರಾಬ್ಲಮ್ ಆದಾಗ ರಾಗಿ ಹಾಕೊಳ್ತೀವಿ.
ರಾಗಿ ಹಾಕತ್ತೀವಿ ಅಷ್ಟೇ ಸರ್.
ಹ್ಮ್
ಇಲ್ಲಿ ನಮ್ಮಲ್ಲಿ ಯಾರು ತರಕಾರಿ
ಹ್ಮ್ ಹ್ಮ್
ಈಗ ಆಗೆಲ್ಲ ಮೂರ್ ಕೆಜಿ ಕೊಡ್ತಿದ್ರು ಸರ್, ಈಗೆಲ್ಲ ಹತ್ತು ಕೆಜಿ
ಆ ಥರ ಈ ಥರ ಎಲ್ಲ
ತರಕಾರಿ ಕಾಲುವೆ ನೀರಿಂದ ಮಾಡೋಕ್ಕಾಗಲ್ಲ ಸರ್ ಈ ಕೆಲವರು ಬೋರ್ ಇದೆ ಸರ್, ಆ ಬೋರ್ ಇದ್ದರೆ ತರಕಾರಿ ಬೆಳೀತಾರೆ ಡ್ರೈ ಏರಿಯಾದಲ್ಲಿ, ಇಲ್ಲಾಂದರೆ ಈ ನಮ್ಮ ಕಡೆಗೆಲ್ಲ ಬೆಳೆಯೋಕ್ಕಾಗಲ್ಲ ನೀರು
ಕೊಡ್ತಾವ್ರೆ. ಜೀವನ ಸಾಕುದ್ ಹೆಂಗೆ ಅನ್ನೋಂಗ್ ಆಗ್ಬಿಟ್ಟದೆ ಸರ್.
ಹ್ಮ್
ಎಲ್ಲ ಹೋಯ್ತು ಸರ್.
ತುಂಬ್ಕೊಬಿಡ್ತದಲ್ಲ ಹೋಗ್ಬಿಡ್ತದೆ.
ಮೂರ್ ದಿನದಿಂದ ಕಣ್ಣಿಗೆ ನಿದ್ದಿಲ್ಲ, ನೆಮ್ಮದಿಲಿ ಇಟ್ಟಿಲ್ಲ. ಬೆಳಗಾನ ಹತ್ಕೊಂಡ್ ಕರ್ಕಂದಿ ಸರ್. ಜೀವನ ಮಾಡೋದ್ ಹೆಂಗೆ ಹೇಳಿ ಸರ್ಕಾರ? ಹೆಂಗೆ ಈಗ ಇದು ಸಂಘೊಳಗೆ ದುಡ್ಡು ಕಟ್ಟುದು? ಇದ್ರಲ್ಲಿ ಬರ್ತದೆ ಏನೋ ಒಂದು ವ- ಇದಿತ್ತು, ಆಸೆ ಇತ್ತು, ಇದ್ರಲ್ಲಿ ಬರ್ತದೆ ಮಾರ್ಬಿಟ್ಟು ಸಾಲ ತೀರ್ಸ್ಬಿಡುಮ ಅಂತ.
ಪೇಪರ್ ಕೊಟ್ಟು ಹೋಗೋರು ಇದು.
ಇದೇ ಮುಳುಗೋಯ್ತಲ್ಲ, ಸಾಲ ಎಲ್ಲಿ ತೀರ್ಸಿರಿ ಸರ್?
ಹ್ಮ್ ಹ್ಮ್ ಹ್ಮ್
ಜೀವನ ಹೆಂಗ್ ಮಾಡಿರಿ?
ಈಗ ಹತ್ತು ಸಾವಿರ ನೀವು ಖರ್ಚು ಮಾಡಿದ್ದೊಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ತಲೆ ಮೇಲೆ
ನಲ್ವತ್ತೇ ಖರ್ಚು ಬರೀ ಟ್ರಾಕ್ಟ್ರಿಗೆ ಇಲ್ಲ ಅಂದ್ರೆ ಮೂವತ್ತೈದು ಸಾವಿರ ಕೊಟ್ಟಿಬಿಟ್ಟು ಸರ್.
ಹ್ಮ್.
ನಾಟಿ ಆಳ್ಗೆ ಬೇರೆ ಊರಿಂದ ಕರ್ಕೊಬಂದು ಸಾತ್ನೂರಿಂದ ಹಾಕ್ಸಿರೋದು.
ಅಂದ್ರೆ ನಿಮ್ದು ಸ್ವಂತ ಜಮೀನಿಲ್ಲ?
ಇಲ್ಲ ಸರ್, ನಮ್ಮ ಜಮೀನಿಲ್ಲ.
ಆದ್ರೂ ಧೈರ್ಯವಂತೆ ಅಮ್ಮ ನೀನು. ಜಮೀನ್ ಇಲ್ಲ ಅಂದ್ರೂ ಕೂಡ ಜಮೀನ್ ಇರೋರೇ ಕೃಷಿ ಮಾಡ್ತಾ ಇಲ್ಲ.
ಹ್ಮ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ
ಈಗ ನೀವು ಬೇರೆಯವ್ರ ಜಮೀನ್ ತಗೊಂಡ್ ಮಾಡ್ತಾ ಇಲ್ಲ, ಮೆಚ್ಚಬೇಕಾಗಿದ್ದೆ ಕಣಮ್ಮ ನಿಮ್ಮನ್ನ
ಹತ್ತು ಸಾವಿರ ಸರ್, ತೇ ವರ್ಷಕ್ಕೆ ಹತ್ತು ಸಾವಿರ ಕೊಡ್ಬೇಕು. ಆಗ್ಲಿ ಆಗದವಲ್ಲಿ ತೆಕ್ಲು ಬಿಟ್ಬಿಡ್ಲಿ ಅವ್ರಿಗೆ ಹತ್ತು ಸಾವಿರ ಕೊಡಬೇಕು.
ಹ್ಮ್ ಹ್ಮ್ ಎಷ್ಟು ವರ್ಷ ಆಯ್ತು ವರ್ಷ ವರ್ಷ ಚೆನ್ನಾಗಿ ಬೆಳೆ ಬಂದಿದೆ ನಿಮ್ಗೆ?
ಹಾಂ ನಾನು ಒಂಬ ಮಾಡ್ತಿದ್ದೆ ಸರ್
ಹಾ
ಮಾಡ್ತಾ ಇರ್ತಾರೆ.
ಕಷ್ಟಪಟ್ಟು ಮಾಡ್ತಿದ್ದೆ ನಾನು ನಾನು ಕಳೆ ಪಳೆಗೆ ಆಳು ಕರ್ಕತಿರ್ಲಿಲ್ಲ ಪ್ರತಿಯೊಂದಕ್ಕೂ ನಾನು ಮಾಡ್ತಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ಸರ್ ಅಂತೂ ತಲೆ ಕೆಟ್ಟೋಗ್ಬಿಟ್ಟದೆ ಸರ್, ನೆನ್ಕೊಬಿಟ್ರೆ ಬಾಯಿ ಬಿಡ್ಕೊಂಗಾಗೋಯ್ತದೆ. ವಿಧಿ ಇಲ್ಲ ಸರ್, ಬದುಕ್ಬೇಕಷ್ಟೇ, ಹಂಗಾಗ್ಬಿಟ್ಟದ ಇವಾಗ. ಎಲ್ ಸರ್ ಮಾಡೋದು ಜೀವನ? ಹೆಂಗ್ ಸರ್ ಸಾಕೋದು? ಮಕ್ಳಿಗೆ ಹೆಂಗ್ ಸರ್ ಮಾಡೋದು? ಹಸ್ಕೊಳಗ್ ಮೇವಿಲ್ಲ ಸರ್, ಈಗ ಹಸ್ಕೊಳಗೆ ಎಲ್ಲಾರ ಮೇವು ತಕೋಬೇಕು.
ಎಷ್ಟು ಹಸು ಇದೆ?
ಹಸು ಹನ್ನೊಂದಿದ್ದು ಇವಾಗೆಲ್ಲ ಒಂದು ಐದಿದೆ ಸರ್.
ಹ್ಮ್ ಹ್ಮ್ ಹಸುವಿಂದ ಏನು ಉತ್ಪನ್ನ ಇದೆಯಮ್ಮ?
ಹಸುವಿಂದ ಏನ್ ಮಾಡ್ತೀರಾ ಸರ್, ಈ ಸಂಘ ಸಂಸ್ಥೆಲಿ ದುಡ್ಡು ಎತ್ಕೊಬಿಟ್ಟು ಕಟ್ಟಬೇಕಲ್ಲ ಸರ್ ವಾರ ವಾರ.
ಹ್ಮ್
ಅದಕ್ಕೆ ನಾನು ಇಪ್ಪತ್ತಾರು ವರ್ಷ ತವಿಂದ ಹಸ ಸಾಕಿದ್ದೀನಿ.
ಹಬ್ಬ ಹಾ ಹಾ ಹ್ಮ್
ಹ್ಮ್ ಎಲ್ಲ ಫಸ್ಟ್ ಎಲ್ಲ ಹದಿನೈದು ಹಸ ಇದ್ದೋ ಹಿಂಗ ಒಂದೊಂದಾಗಿ ಒಂದೊಂದಾಗೆ ಹಿಂಗೆ ಬೇರೆಯವ್ರ ಜಮೀನ್ ಮಾಡ್ಕೊಬಿಟ್ಟೆ. ಹಿಂಗೆ ಟೈಮ್ಗೆ ನಲ್ವತ್ತು ನಲ್ವತ್ತೈದರಿಂದ ಹಾಲಾಗ್ತಿದೆ. ಒಂದು ದಿನಕ್ಕೆ ಎಂಬತ್ತು ಲೀಟ್ರ್ ಹಾಲಾಗ್ತಿದೆ ಸರ್.
ಒಂದು ದಿನಕ್ಕೆ ಎಂಬತ್ತು ಲೀಟರ್ ಹಾಲು ಹಾ
ಎಂಬತ್ತು ಲೀಟ್ರ್ ಹಾಲಾಗ್ತಿದೆ ಸರ್ ಒಂದೆರಡು ವರ್ಷ ತೀರೋ ಸತ್ತೋಗ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನಾವು ಎರಡು ಸತ್ತೋಗ್ಬಿಟ್ಟು.
ಹ್ಮ್
ಏನಾಯ್ತೋ ಗೊತ್ತಿಲ್ಲ, ಸ್ಫುಡ್ ಪಾಯ್ಸನ್ ಆಗ್ಬಿಟ್ಟು.
ಹ್ಮ್
ಆದ್ರಿಂದ ಸಾಲ ಮಾಡ್ಕೊಬಿಟ್ಟೆ ಒಂದು ಆರು ಲಕ್ಷವ.
ಆರು ಲಕ್ಷ ಸಾಲ ಆಯ್ತಮ್ಮ?
ಹಸಿನಿಂದ ಹ್ಮ್
ಹಾ.
ಹಿಂಗ್ ಮಾಡ್ಕಂಡು ಆದ್ರೂ ಕಟ್ಕೊಬಿಟ್ಟಿನಲ್ಲ ಹಸಿನಲ್ಲಿ, ಅವಾಗಿನಿಂದ ಪಳಗ್ಬಿಟ್ಟೆ, ಬಿಡು ಕಾಯ್ತಾ ಇಲ್ಲ ಸರ್ ಮಾಡ್ತಾ ಇದ್ದೀನಿ.
ಹ್ಮ್ ಈಗ ಒಂದ್ ಕೆಲಸ ಮಾಡಮ್ಮ, ಈಗ ಇಂಥವ್ರದ್ದು ತರಬೇತಿ ಕೊಡ್ತಾರೆ ಇವರೆಲ್ಲ. ಅಂದ್ರೆ ನಿಮ್ಮಂಥವ್ರಿಗೆ ತರಬೇತಿ ಇದೆ ಮಂಡ್ಯ ಆರ್ಗ್ಯಾನಿಕ್ ಇಲ್ಲೇ ನಿಮಗೆ ಹತ್ರನೇ ಇದೆ ನೋಡು, ಆಫೀಸರೇ ಬಂದವ್ರೆ.
ಆಯ್ತು ಸರ್ ಹ್ಮ್ ಸರಿ
ಅಂದ್ರೆ ಇಂಥವ್ರನ್ನ ಏನಾದರೂ ಸಂಪರ್ಕ ಮಾಡಿದ್ರೆ ಒಂದು ಪರಿಹಾರ ಸಿಗುತ್ತೆ.
ಆಯ್ತು ಸರ್
ಯಾಕಂದ್ರೆ ಇದು ಶಾಶ್ವತ ಅಲ್ಲಮ್ಮ. ಈಗ ನೋಡಿ, ನೀವು ಹೈನುಗಾರಿಕೆ ಮಾಡಿದಿರಿ, ನೀವು ಆಕ್ಚುಲಿ ಚೆನ್ನಾಗಿರ್ಬೇಕಾಗಿತ್ತು ಅಲ್ಲೆಲ್ಲೋ ತಪ್ಪಾಗಿದೆ.
ಹೌದು ಸರ್
ಮತ್ತು ಒಂದು ಬೆಳೆ ಬೆಳೆಯೋದ್ರಿಂದ ಏನಾಗಿದೆ, ಎಲ್ಲ ಒಂದಿಷ್ಟು ಮಾರ್ಗದರ್ಶನ.
ಅದರಲ್ಲೂ ಸರ್ ಮೂವತ್ನಾಲ್ಕು ರೂಪಾಯಿ ಕೊಡ್ತಾರೆ, ಡಿಕ್ರಿ ಬರಲಿಲ್ಲ ಅಂದ್ರೆ ಮೂವತ್ತು ರೂಪಾಯಿ ಕೊಡ್ತಾರೆ.
ಹ್ಮ್ ಹ್ಮ್
ಒಂದು ಮೂರು ಸೆಪ್ ಒಂದು ಮೂಟೆ ಪೀಡ್ಸಿಂದ ರವೆ ಬೂಸ್ತಿಂದ ಆ, ಇದು ಮೂರು ಸಾವಿರದ ಇನ್ನೂರು ತಂದು ತಿಂಡಿ ತಂದು ಮೇವು ತಂದು ಮೇವು ಕೊಂಡ್ಕೋಬೇಕು ವಿಧಿ ಇಲ್ಲ.
ಹ್ಮ್ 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 ಹ್ಮ್
ಆ, ಈ ಡೈರಿಲ್ವೇನು ಯಾವಾಗ ದುಡ್ಡು ಮೋಸ.
ಇಲ್ಲಮ್ಮ, ಅದಕ್ಕೆ ಏನಾಗ್ತಿದೆ ಅಂದ್ರೆ ನಿಮ್ಮಂಗೆ ನನಗೂ ತಪ್ಪು ಕಲ್ಪನೆ ಇತ್ತು. ಆ, ಹಸು ಕಟ್ಟಿ ಡೈರಿ ಮಾಡಿದವರೆಲ್ಲ ಲಾಸಲ್ಲಿ ಇರ್ತಾರೆ, ಖರ್ಚೆ ಜಾಸ್ತಿ ಬರ್ತದೆ, ನಮ್ಗೆ ಆದಾಯ ಕಡಿಮೆ ಬರುತ್ತಂತ ನಾನು ಅಕ್ಷಯ ಕಲ್ಪದ್ದೊಂದು ಒಂದು ಹೋದಾಗ ನನಗೆ ಗೊತ್ತಾಯ್ತು ಮೇವನ್ನ ನಾವೇ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತರಬೇತಿ ಕೊಡ್ತಾರೆ ವರ್ಷ ಪೂರ್ತಿ.
ಹೌದು ಸರ್ ಹೌದು ಸರ್ ಹ್ಞೂ
ನೀವೆಲ್ಲಿ ಕೊಂಡ್ಕೊಳ್ಳೇಬೇಕಾಗಿಲ್ಲ.
ಹೌದು ಸರ್
ನೀವೇನು ಹತ್ತು ಹದಿನೈದು ರೂಪಾಯಿ ಕೆ ಜಿ ತರ್ತೀರಿ ಅದನ್ನ ಮಾಡ್ಕೊಂಡ್ರೆ ಬರೀ ಮೂರು ರೂಪಾಯಿ ಖರ್ಚು ಬರ್ತದೆ ಅದಕ್ಕೆ ಅಂಥದ್ದನ್ನ ಏನಾದರೂ ನೀವು ಅಂದ್ರೆ ಕಲಿಬೇಕಮ್ಮ.
ಹೌದು ಸರ್ ಸರಿ
ಈಗ ನಮ್ಗೆ ಗೊತ್ತಿಲ್ಲ ಅಂದ್ರೆ ಕಲಿಯೋದ್ರಲ್ಲಿ ತಪ್ಪೇನಿಲ್ಲ ಅಲ್ಲಮ್ಮ.
ಕಲಿಬೇಕು ಸರ್ ಕಲಿ
ಈಗ ಪ್ರತಿ ವರ್ಷ ಲಾಸ್ ಆದ್ರೆ ಇದು ತಡ್ಕೊಳ್ಳೋದು ಹೇಗೆ ಇದನ್ನ?
ಆಯ್ತಾ ಇಲ್ಲ ಸರ್.
ಈಗ ನಿಮಗೆ ಮಕ್ಳು ಎಷ್ಟು ಜನಮ್ಮ?
ನನಗೆ ಮಕ್ಕಳು ಎರಡು ಹೆಣ್ಮಕ್ಳು, ಒಬ್ಬ ಗಂಡು ಮಗ ಸರ್.
ಹ್ಮ್
ಹೊಸ ನೋಡ್ತೀನಿ ಅಂದ್ರೆ ಇಲ್ಲೇ ಅವೆ.
ನಡೀರಿ ಹೌದು ಸರ್.
ಹೌದಾ? ಓಕೆ, ತೋರಿಸುವಂತೆ. ಎಲ್ಲಿ ಮಕ್ಕಳಿದಾರ?
ಮಕ್ಕಳಿಲ್ಲ ಸರ್.
ಹಾಂ ಅಲ್ಲ, ಬಂದಂಗಾಯ್ತು ಈಗ.
ಒಬ್ಬ ಮಗ ಬಂದು ಭತ್ತ ತಕೋ ಹೋದ ಒಂದು ಸ್ವಲ್ಪ ಬ ಆ, ಮಗಳು ಚಿಕ್ಕೋಳಿ ಎಂ ಬಿ ಎ ಸರ್, ವಿದ್ಯಾವರ್ಧಕ ಕಾಲೇಜಲ್ಲಿ ಇವಾಗ ಪಾಸ್ ಆಯಿತು.
ಹೌದಾ ಏನು ಓದ್ತಾರಮ್ಮ ಮಕ್ಕಳು?
ಮ ಇದು ಬೆಂಗಳೂರು ಏರ್ಪೋರ್ಟಲ್ಲಿ ಕೆಲಸದಲ್ಲ ಅವಳೆ ಚಿಕ್ಕೋಳು, ಇವಾಗ ಹೋಗಿರೋದು ಸರ್.
ಓಕೆ, ಏನ್ ದೊಡ್ಡ ಸಾಧನೆ ಮಾಡಿದ್ಯಲ್ಲಮ್ಮ, ಖುಷಿ ಆಯ್ತಲ್ಲಮ್ಮ.
ದೊಡ್ಡ ಮಗಳು ಇಂಜಿನಿಯರ್ ಸರ್, ಮನೆಯಲ್ಲೇ ಕೆಲಸ ಮಾಡ್ತಾಳೆ. ನನ್ನ ಮಗನ ಇವಾಗ ಇದಕ್ಕೆ ಶ್ರೀರಂಗಪಟ್ಟಣಕ್ಕೆ ಇಂಜಿನಿಯರ್ ಇಂಜಿನಿಯರ್ಗೆ ಹಾಕಿದ್ದೀನಿ. ಆ, ಇದು ಕೆಲಸ ಅವನಿಗೆ ಎಜುಕೇಷನ್ ಮೇಲೆ ಲೋನ್ ತಕ್ಕಂಡಿ ಸರ್.
ಅಯ್ಯ ಕೊಡಮ್ಮ ಕೈ, ಏನು ಅದ್ಭುತ ಅಮ್ಮ ನಿನ್ ಕೆಲಸ. ನಾನು ಏನಾದ್ರು ಎಷ್ಟು ಒಳ್ಳೆ ಕತೆ ಹೇಳ್ಬಿಟ್ಟಲ್ಲಮ್ಮ ನೀನು.
ಇವಾಗ ಅಲ್ಲಿ ಶ್ರೀರಂಗಪಟ್ಟಣದ ಕೆಲಸ ಮಾ ಇದು ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸ್ತೆ ಸರ್. ಈಗ ಐವತ್ತು ಸಾವಿರ ಕಟ್ಟಬೇಕಿತ್ತು.
ಹಾ.
ಅದಕ್ಕೆ ಸರ್ ಎಜುಕೇಷನ್ ಮೇಲೆ ಲೋನ್ ತಗೋತಾ ಇದ್ದೀನಿ.
ಎಜುಕೇಶನ್ ಮೇಲೆ ಲೋನ್ ತಗೊಂತಾ ಇದ್ದೀರಿ ನೋಡೋದು ಒಳ್ಳೆ ಲೋನ್ ಅದು.
ಹ್ಞೂ ಯಾರೋ ನಿಮ್ಮಂಥವ್ರು ಹೇಳ್ಕೊಟ್ರು ಸರ್.
ಈಗ ಎಜುಕೇಶನ್ ಅದು ಎಲ್ಲಿ
ನಾನು ಹಸಿನ ಲೋನ್ ತಕಕ್ಕೇನು ಬರ್ಸ್ಬಿಟ್ಟಿದ್ದೆ ಅದಕ್ಕೆ ಬ್ಯಾಂಕಲ್ಲಿ ಬಡ್ಡಿಗೆ ಬಡ್ಡಿ ಹಾಕ್ಬಿಡ್ತಾರೆ ಅದಕ್ಕೆ ಬೇಡ ಅದಕ್ಕೆ ಎಜುಕೇಷನ್ ಲೋನ್ ತಗೊಳ್ಳಿ ಅಂದ್ಬಿಟ್ಟು ಯಾರೋ ಹೇಳ್ಕೊಟ್ರು.
ಹ್ಮ್ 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 ಹ್ಮ್
ಅದಕ್ಕೆ ಈಗ ಎಜುಕೇಷನ್ ಲೋನ್ ತಗೋತಾ ಇದ್ದೀನಿ ಸರ್.
ಮತ್ತೆ ಮಕ್ಕಳು ಅಷ್ಟೆಲ್ಲ ಚೆನ್ನಾಗಿ ದುಡಿತಾರೆ, ನಿನಗೆ ಯಾಕೆ ಬೇಕಮ್ಮ ಇದೆಲ್ಲ ಅಂತ ಅನ್ನಲ್ವಾ?
ಇಲ್ಲ ಸರ್, ಇವಾಗ ಅವ್ರು ಕಟ್ಟಿರೋ ಕಾಲೇಜು ಕಟ್ಟಿರೋ ದುಡ್ಡು ನಾನು ಎತ್ಕೋಬೇಕಲ್ಲ ಸರ್, ಇವಾಗ ಸೇರ್ಕೊಂಡಿರೋದು ಇವಾಗ ಇನ್ನು ಇಲ್ಲ ಸರ್, ಇವಾಗ ಸೇರಿಸಿ ಮೂರು ತಿಂಗಳಾಯ್ತು ಚಿಕ್ಕೋಳು.
ಹ್ಮ್ ಇನ್ನೂ ಕೆಲಸ ಮಾಡ್ತಿಲ್ಲ ಇನ್ನೂ ಸಂಬಳ ಬರ್ತಿಲ್ಲ ಮಕ್ಕಳಿಗೆ. ಹಾ.
ಇನ್ನೂ ಇಲ್ಲ, ಒಂದು ತಿಂಗಳು ಕೊಟ್ಟಿಲ್ಲ.
ಹಾ.
ಹ್ಞೂ
ಓಕೆ, ಮುಂದೆ ಬರುತ್ತೆ.
ಬರ್ತದೆ ಸರ್, ಅಸ್ತಿ ಗಂಟ ಪ್ರಾಣ ಹೊಂಟೋಯ್ತದಲ್ಲ, ಇಲ್ಲಿ ಎಲ್ರ ತಾವು ಈಸ್ಕೊಂಡಿರೋ ತೀರ್ಸ್ಬೇಕಲ್ಲ ಸರ್.
ಅಯ್ಯೋ ಪಾಪ.
ಹಿಂಗಾಗ್ಬಿಟ್ಟದೆ.
ಹಾ.
ಏನು ಮಾಡ್ತೀರ ಸರ್, ವಿಧಿ ಇಲ್ಲ, ಹಂಗಾಗ್ಬಿಟ್ಟದೆ.
ಹಾ
ಅವಳಿಗೆ ದೊಡ್ಡವಳಿಗೂ ಅಲ್ಲಿ ಇಲ್ಲಿ ಕಿತ್ತಿ ಸಾಲ ಮಾಡಿ ಅವಳಿಗೂ ಸೇರಿಸ್ತು.
ಹಾ
ಈಗ ಮಗನಿಗೆ ವರ್ಷಕ್ಕೆ ಒಂದು ಎಪ್ಪತ್ತು, ಆಮೇಲೆ ಈಗ ಐವತ್ತು ಸಾವಿರ ಕಟ್ಟಬೇಕು.
ಹ್ಮ್
ಅದಕ್ಕೆ ಎಜುಕೇಷನ್ ಲೋನ್ ತಗೋತಾ ಇದ್ದೀನಿ ಸರ್. ಯಾರು ಕೊಡಿಸ್ಕೊಡ್ತಾವ್ರೆ ಹೇಳಿ?
ಹೌದಾ? ಅದಕ್ಕೆ ಬಡ್ಡಿ ಇಲ್ಲ
ಹಾಂ ಇಲ್ಲ, ಬಡ್ಡಿ ಬರೀ ಎಪ್ಪತ್ತು ಪೈಸಾ ಅಂತೆ.
ಬರೀ ಎಪ್ಪತ್ತು ಪೈಸಾ ಬಡ್ಡಿ ಎಷ್ಟು ತಗೊಂಡಿದ್ಯಮ್ಮ?
ಹೌದು ಸರ್ ಇನ್ನೂ ಇಲ್ಲ ಸರ್, ಬರ್ಸ್ಬಿಟ್ಟು ಬಂದಿದ್ದೀವಿ.
ಹ್ಮ್, ಅಂದ್ರೆ ಕೊಡ್ತಾರೆ ಅದಕ್ಕೆ ಶುರಿಟಿ ಗಿರಿಟಿ ಏನು ಕೊಡ್ಬೇಕಮ್ಮ?
ನಾವು ಕೊಡ್ತೀನಿ ಅಂತ ಹೇಳಿ ಸುರುಟಿ ಆರ್ ಟಿ ಸಿ ಕೊಡಿ ಅಂದರು ನಮ್ಗೆ ಜಮೀನು ಕೊಟ್ಟಿದ್ದಾರಲ್ಲ ಅವ್ರು ಕೊಡ್ತೀನಿ ಅಂದರು.
ಹ್ಮ್ ಹ್ಮ್ ಹೌದಾ?
ಹ್ಞೂ ನಾನು ಕೊಟ್ಟು ತಗೊಡ್ತೀನಿ.
ಓಕೆ ಆ ಪುಣ್ಯಾತ್ಮ ನೆನ್ಸ್ಬೇಕು ಅಲ್ವಾ?
ಹ್ಞೂ ಸರ್, ಅವ್ರಿಗೆ ಮಕ್ಕಳಿಲ್ಲ.
ಹಾ
ಅವ್ರಿಗೆ ಅವರು ಬೆಂಗಳೂರಲ್ಲಿ ಜಲ್ಲಿ ಫ್ಯಾಕ್ಟ್ರಿ ಇಟ್ಕೊಂಡವ್ರೆ ಅವ್ರು ಕೊಡ್ತೀನಿ ಅಂತ ಒಪ್ಕೊಂಡವ್ರೆ ಸರ್.
ಹಾ ಅಯ್ಯೋ ಹಾ ಹಾ ಹಾ
ಹ್ಞೂ ನಾನು ಕೊಡ್ತೀನಮ್ಮ, ನೀನು ತಲೆ ಕೆಡ್ಸ್ಕೊಬೇಡ, ಓದಿಸಿ ಅಂತ.
ಬಟ್ ಎಲ್ಲದರ ಮಧ್ಯೆ ಕೃಷಿ ಬಿಟ್ಟಿಲ್ಲ
ಬಿಟ್ಟಿಲ್ಲ ಸರ್, ನಾನು ಬಿಡೋದಿಲ್ಲ ಸರ್. ಹಸ ಅಂದರೆ ನನ್ನ ಪ್ರಾಣ ನಾನು ಬಿಡೋದಿಲ್ಲ.
ಹಾ
ಅದು ಲಾಸ್ ಅಲ್ಲಿ ಆದಾಯ ಅಲ್ಲಿ ಮಾಡ್ತೀನಿ ಸರ್.
ಹಾ ಅರರ್ರ.
ಸರ್ ನೋಡಿ ಹಸ ಇಲ್ಲಿ ಅದೇ.
ಹಾ ಹಸು ನೋಡೋಣ ಅಂತ. ನಿಂದು ಏನೇನಾಯ್ತು ತೋರ್ಸಮ್ಮ, ಇದು ನನಗೆ ಗೊತ್ತೇ ಇಲ್ಲ. ಕೆಟ್ಟೋಗಿದೆ ಅಂದ್ರೆ ಏನೇನಾಗಿದೆ?
ಸರ್, ಇವ್ರು ನಮ್ಮ ಅಣ್ಣ.
ಹೌದಾ?
ಇವರು ನಮ್ಮ ಅಣ್ಣವ್ರದ್ದು ಭತ್ತ ಇದು.
ಹಾ ಹಾ ಓಕೆ. ಓ, ಮೊಳಕೆ ಬಂದ್ಬಿಟ್ಟಿದೆ.
ಎಲ್ಲ ಮೊಳಕೆ ಬಂದ್ಬಿಟ್ಟದೆ ಸರ್.
ಓ, ಇದು ಏನು ಉಪಯೋಗ ಇಲ್ಲ ಅಮ್ಮ ಈಗ ಹಾ
ಸರ್ ಅನ್ನ ಊಟ ಮಾಡೋಕ್ಕಾಗಲ್ಲ, ಇದ ಎಲ್ಲ ಕೈ ಬಂದ್ಬಿಡ್ತದೆ, ಇದು ತಿನ್ನಕ್ಕಾಗಲ್ಲ, ಮಾರಾಟಕ್ಕಾದ್ರೂ ತಗೋದಿಲ್ಲ ಸರ್.
ಇದನ್ನ ಮತ್ತೆ ಏನ್ ಮಾಡ್ತೀರಿ ಈಗ?
ಕಡಿಮೆ ರೇಟಲ್ಲಿ ಹಾಕ್ಬೇಕು ಸರ್ ಏನು ಮಾಡೋಕ್ಕಾಗೋದಿಲ್ಲ
ಏನ್ ಮಾಡೋದು ಸರ್ ಕಡಿಮೆ ಕಡಿಮೆ ರೇಟಲ್ಲಿ ಮಾಮೂಲಿ ಬರ್ತಾರಲ್ವಾ, ಕಡಿಮೆ ರೇಟಲ್ಲಿ ಎರಡು ಸಾವಿರಕ್ಕೆ ಹಾಕತ್ತಿದ್ರು, ಒಂದ್ ಸಾವಿರಕ್ಕೆ ಹಾಕೋಯ್ತಾರೆ ಸರ್.
ಹಂಗೆ
ಓಕೆ, ಇದು ಹುಲ್ಲು ಏನಾಗಿದೆ ಈಗ ನಿಮ್ಗೆ ತಿನ್ನಕ್ಕೂ ಬರ್ದೆ
ಹುಲ್ಲು ಮೇಯಕ್ಕಾಗಲ್ಲ ಸರ್ ಗೊಬ್ಬರನೇ ಇದು.
ಏನಿಲ್ಲ ಸರ್ ಇದೇನು ನೀರು ಗೊಬ್ಬರನೇ ಇದು.
ಬ ಹಾ.
ಹುಲ್ಲು ಅದೇನು ದನ ತಿನ್ನೋಕ್ಕಾಗಲ್ಲ ಸರ್, ಕೆಮ್ಮು ಬರ್ತದೆ.
ಹೌದಾ?
ಹಾಂ.
ಹ್ಮ್.
ಇದೆಲ್ಲ ಸರ್ ಎಲ್ಲ ಹಿಂಗೆ ಎಲ್ಲ ಹಿಂಗೆ ಆಗ್ಬಿಟ್ಟಿದೆ.
ಹ್ಮ್
ಇದೆಲ್ಲ ಹಾಕೋಕ್ಕಾಗಲ್ಲ.
ಹ್ಮ್
ಇದೆಲ್ಲ ಕೆ ಎಲ್ಲ ಕೆಮ್ಮಲು ಬರ್ತದೆ, ಜ್ವರ ಬರ್ತದೆ, ಹಸಿಗೆ ಹುಷಾರು ತಪ್ಪೋಯ್ತದೆ. ಇದು ಹಾಕೋಕ್ಕಾಗಲ್ಲ. ಏನಿದ್ರು ಇದು ತಿಪ್ಪೆ ಗೊಬ್ಬರ ಸರ್.
ತಿಪ್ಪೆ ಗೊಬ್ಬರ ಹ್ಮ್
ಗೊಬ್ಬರ ಅಷ್ಟೇ ಸರ್. ಹಿಂಗೆ ಆಗ್ಬಿಟ್ಟಿದೆ.
ಅದು ಕಿತ್ತು ಇದು ಇದನ್ನೇನ ಬಡಿತಾ ಇರೋದು ಈಗ ನೀವು?
ಹ್ಞೂ ಅದೇ ಸರ್ ಬಡಿತಾರದು
ಹ್ಮ್ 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 ಹ್ಮ್. ಮೊಳಕೆ ಬಂದಿರೋ ಭತ್ತ ಏನ್ ತಳಿಯಮ್ಮ ಇದು
ಭತ್ತ. ಇದು ಸರ್ ಮಾಮೂಲಿ ಅಂಗಡೀಲಿ ಒಂದು ಕೆ ಜಿಗೆ ತೊಂಬತ್ತು ರೂಪಾಯಿ.
ಏನು?
ಹಾಂ ಭತ್ತ. ಹ್ಞೂ ತೊಂಬತ್ತು ರೂಪಾಯಿ.
ಭತ್ತಮ್ಮ ಒಂದು ಕೆ ಜಿಗೆ ತೊಂಬತ್ತು ರೂಪಾಯಿ ಹ್ಮ್ ಹ್ಮ್. ಆ, ನೋಡಿ ಇಂಥ ಸಮಸ್ಯೆಗಳಿದೆ. ಆ, ಇಂಥವ್ರದ್ದು ಬೇಕಾದಷ್ಟು ಅಟೆಂಡ್ ಮಾಡಿರ್ತೀರಿ ನೀವು. ಈ ಕೇಸ್ ಏನು ಹೇಳ್ತೀರಿ?
ಸರ್, ಆ್ಯಕ್ಚುಲಿ ಇದು ಪ್ರಕೃತಿ ವಿಕೋಪದಿಂದ ಆಗಿರೋ ತೊಂದರೆ ನಮ್ಗೆ ಅರ್ಥ ಆಗ್ತಾ ಇದೆ. ಬಟ್ ನಾವು ಇವರೆಲ್ಲ ಸಲಹೆ ಕೊಡೋದು, ಪ್ರತಿ ವಾರಕ್ಕೊಂದ್ಸಲ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಇವ್ರಿಗೆಲ್ಲ ಕೊಡೋದು ಸಮಗ್ರ ಕೃಷಿ ಮಾಡಿ ಅಂತ ಹೇಳ್ತೀವಿ. ಭತ್ತನೂ ಬೆಳೀರಿ, ಕಬ್ಬನ್ನು ಬೆಳೀರಿ, ಜೊತೆಲಿ ಸಮಗ್ರ ಕೃಷಿ ಮಾಡಿ. ಸಮಗ್ರ ಕೃಷಿ ಮಾಡಿಕೊಂಡು ಅದರಲ್ಲಿ ಅದ್ರ ತರಕಾರಿ ಮತ್ತೊಂದು ಬೆಳೆದಾಗ ಅದನ್ನ ನಾವು ಕೂಡ ಪರ್ಚೇಸ್ ಮಾಡ್ತೀವಿ. ಈ ಭತ್ತನ ನಾವು ಹೇಳ್ದಂಗೆ ಬೆಳೆದ್ರೆ ನಾವು ಕೂಡ ಇದನ್ನ ತಗೊಳ್ತೀವಿ. ಏನಾಗಿದೆ ಇಲ್ಲಿ ತೊಂದರೆ ಅಂತಂದ್ರೆ ಸ್ವಲ್ಪ ರಾಸಾಯನಿಕ ಬಳಸ್ಬಿಟ್ಟಿರ್ತಾರೆ. ರಾಸಾಯನಿಕ ಬಳಸಿದಾಗ ನಾವು ತಗೊಳ್ಳೋದಿಲ್ಲ. ಓ, ನಾವು ಆರ್ಗ್ಯಾನಿಕ್ ನಾವೇ ಬಿತ್ತನೆ ಕೊಟ್ಟು ನಾವೇ ಸಾವಯವದಲ್ಲಿ ಬೆಳೆ ಅಂತ ಹೇಳ್ತೀವಿ. ಆ ರೀತಿ ಬೆಳ್ಕೊಟ್ಟಾಗ ನಾವು ಒಂದು ಒಂದು ಒಳ್ಳೆ ದುಡ್ಡು ಕೊಟ್ಟು ತಗೊಳ್ತೀವಿ. ಬಟ್ ಈ ರೀತಿ ಎಲ್ಲ ರೈತರಿಗೂ ಸಹ ತೊಂದರೆ ಆಗ್ತಾ ಇದೆ. ಈ ಥರ ಸಾವಿರಾರು ರೈತರಿಗೆ ತೊಂದರೆ ಆಗ್ತಾ ಇದೆ. ಒಂದು ಕಡೆ ಪ್ರಕೃತಿ ವಿಕೋಪ, ಇನ್ನೊಂದು ಕಡೆ ಬೇಸಾಯದ ಕ್ರಮ ವ್ಯತ್ಯಾಸಗಳಾಗಿದೆ. ಹಾ ಮತ್ತೆ ವೇ- ಬೇಸಾಯ ತುಂಬ ಖರ್ಚಾಗ್ತಾ ಇದೆ, ಮತ್ತೆ ಇವು ಲೇಬರ್ ಸಮಸ್ಯೆ ಆಗಿದೆ. ಇವೆಲ್ಲದರ ಮಿಶ್ರಣ, ಎಲ್ಲದರ ಮಿಶ್ರಣದಿಂದ ಪಾಪ ತಾಯಿ ಅಂದ್ರೆ ಇಷ್ಟೊಂದು ಕಷ್ಟಪಡುವಂಥ ಪರಿಸ್ಥಿತಿ ಬಂದಿದೆ.
ಈಗ ಆ ಅಮ್ಮನ ಹತ್ರ ನೋಡ್ರಿ, ದಿಟ್ಟೆ ಅಮ್ಮ ಕೃಷಿ ಜಮೀನ್ ತಂದಿಲ್ಲ ಅಂದ್ರೂ ಕೂಡ ಬೇರೆಯವ್ರ ಜಮೀನನ್ನು ತಗೊಂಡು ಮಾಡ್ತಾ ಇದ್ದಾರೆ ಕ್ರಮ ತಪ್ಪಿದೆ ಅಂತ ನನಗೂ ಅನ್ಸುತ್ತೆ, ನಿಮಗೂ ಹಂಗೆ ಅನ್ಸುತ್ತಲ್ವ
ಹ್ಮ್ ಹೌದು. ಹೌದು ಹೌದೌದು. ಈಗ ಇವ್ರು ಒಂದೂವರೆ ಎಕರೆ ಮಾಡ್ತಾ ಇದಾರಲ್ಲ, ಆ ಒಂದೂವರೆ ಎಕರೆನ ಡಿವೈಡ್ ಮಾಡಲಿ. ಒಂದ್ ಇಪ್ಪತ್ತು ಕುಂಟೆ ಭತ್ತ ಹಾಕೊಳ್ಳಿ, ಇನ್ನೊಂದು ಇಪ್ಪತ್ತು ಕುಂಟೆ ತರಕಾರಿನ ಬೆಳೀಲಿ, ಇನ್ನೊಂದು ಇಪ್ಪತ್ತು ಕುಂಟೆ ತ- ಕಬ್ಬನ್ನ ಹಾಕೊಳ್ಳಿ. ಆ ತರಕಾರಿಲಿ ವಿವಿಧ ರೀತಿ ತರಕಾರಿಗಳನ್ನ ಬೆಳೆದಾಗ ಆ ತರಕಾರಿಗಳನ್ನ ಮಾರ್ಕೆಟಿಂಗ್ ಮಾಡಿದ್ರೆ ಅಥವಾ ಇವ್ರು ತಿನ್ಲಿ ಮೊದಲು ಸಾವಯವ ಬೆಳೆದು, ನೆಕ್ಸ್ಟು ಇವರೇ ಬೇರೆ ಕಡೆ ಮಾರ್ಕೊಳ್ಳೋ ಪ್ರಯತ್ನ ಮಾಡಲಿ. ಇಲ್ವಾ ಕೊನೆಗೆ ಆಗ್ಲಿಲ್ಲ ಅಂದ್ರೆ ನಾವು ಇದ್ದೀವಿ, ನಮ್ಮ ಹತ್ರ ತಂದ್ಕೊಡ್ಲಿ, ನಾವು ಇವ್ರಿಗೊಂದು ಒಳ್ಳೆ ಬೆಲೆ ಕೊಟ್ಟು ಕೊಂಡ್ಕೊಂಡು ಇವ್ರಿಗೆ ಸಹಾಯ ಮಾಡ್ತೀವಿ ಹ್ಮ್
ಆ ಅಮ್ಮಂಗೆ ಮಾಹಿತಿನೇ ಇದ್ದಂಗಿಲ್ಲ ಅಲ್ವಮ್ಮ? ಈ ಬೆಳೆದಿದ್ದ ಬೆಳೆ ಇವ್ರು ತಗೋತಾರೆ, ನಾನು ಬೆಳೆದ್ ಕೊಟ್ರೆ ತರಕಾರಿ, ಈ ಒಂದ್ ಸಮಸ್ಯೆ ಬಂದಿರುತ್ತೆ, ಯಾರಿಗೆ ಮಾರ್ಬೇಕು ಅನ್ನೋದು ಬಂದಿರುತ್ತಲ್ವಾ? ಈ ಭತ್ತ ಆದ್ರೆ ತಗೊಂಡ್ಬಿಡ್ತೀರಿ, ಹಾಕ್ಬಿಡ್ತೀರಿ, ಒಂದೇ ಸಲಕ್ಕೆ ಮುಗಿದೋಗ್ಬಿಡುತ್ತೆ.
ಹೌದು ಸರ್.
ಈಗ ನೀವು ತರಕಾರಿ ಬೆಳೆದ್ರೆ ಇವ್ರು ತಗೊಂತಾರೆ ಅಂತ ಗೊತ್ತಿತ್ತಮ್ಮ ನಿಮ್ಗೆ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ, ಓಕೆ ಹ್ಮ್
ಹೌದೌದು, ಅದ್ರ ಬಗ್ಗೆ ನಾವು ಆಕ್ಚುಲಿ ಹೇಳ್ತಾ ಇರ್ತೀವಿ. ಜನಗಳು ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ಕಬ್ಬು ಕಬ್ಬು ಮತ್ತೆ ಬೆ- ಬ- ಭತ್ತಕ್ಕೆ ಏನಾಗ್ಬಿಟ್ಟಿದೆ, ಅವ್ರು ಹೇಳಿದ್ರಲ್ಲ ಆ ರೀತಿ ಅಡಿಕ್ಷನ್ ಆಗ್ಬಿಟ್ಟಿದ್ದಾರೆ. ನಾವು ಇದು ಬೆಳೆದ್ರೇನೆ ಸಾಲ ತೀರ್ಸಕ್ ಸಾಧ್ಯ, ಇದು ಬೆ ಇದು ಒಂದೇ ಸಲ ಬೆಳೆದ್ ಒಂದೇ ಸಲ ದುಡ್ಡು ಬರುತ್ತೆ, ಆ ದುಡ್ಡ ತಿರುಗಿ ತಗೊಂಡೋಗಿ ಸಾಲದವ್ರು ಕೊಡ್ಬೋದು. ಮತ್ತೆ ಅವ್ರೇನಂದ್ರೆ ಮತ್ತೆ ಏನಾಗಿದೆ ರಿಪೀಟ್ ಅದು, ಮತ್ತೆ ಹೋಗ್ತಾರೆ, ಮತ್ತೆ ಅವ್ರ ಹತ್ರ ದುಡ್ಡು ಇಸ್ಕೊತಾರೆ, ಮತ್ತೆ ವ್ಯವಸಾಯಕ್ಕೆ ಎತ್ ಮಾಡ್ತಾರೆ. ಈ ರೀತಿ ಪರಿಸ್ಥಿತಿ ಆಗಿದೆ. ಇದನ್ನ ಬದಲಾವಣೆ ಮಾಡ್ಕೊಳ್ಳಿ ಅಂತ ನಾವು ನಿರಂತರ ಪ್ರಯತ್ನ ಮಾಡ್ತಾ ಇದ್ದೀವಿ.
ಈಗ ಗೊತ್ತಾಯ್ತಮ್ಮ ಈ ಸಂಸ್ಥೆದು?
ಗೊತ್ತು ಸರ್.
ಎಲ್ಲಿದೆ ಅಮ್ಮ ಆ ಮಂಡ್ಯ ಆರ್ಗ್ಯಾನಿಕ್ ಗೊತ್ತಮ್ಮ
ನನಗೆ ಗೊತ್ತಿಲ್ಲ ಸರ್, ಯಾವತ್ತೂ ಹೋಗಿಲ್ಲ ನೋಡಿಲ್ಲ ಸರ್.
ಯಾವತ್ತೂ ಹೋಗಿಲ್ಲ ಸರ್, ಇವ್ರದ್ದು ಫೋನ್ ನಂಬರ್ ತಗೊಳ್ಳಿ, ಅಡ್ರೆಸ್ ತಗೊಳ್ಳಿ ಕರ್ಕೊಂಡೋಗಿ
ನೋಡಿಲ್ಲ.
ಖಂಡಿತ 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 ಇಲ್ಲೇ ನಿಮ್ಮ ಹತ್ರದಲ್ಲೇ
ಅಮ್ಮನ್ನ ಒಂದು ದರ್ಶನ ಮಾಡಿ
ಸರಿ
ಇಲ್ಲಿ ಎಸ್ ಐ ಕೊಡಿ ಗೇಟಲ್ಲಿ ನಮ್ದು ವೇರ್ ಹೌಸ್ ಇದೆ.
ಆಯ್ತು
ನಿಮ್ಮ ಫೋನ್ ನಂಬರ್ ಕೊಡಿ, ನಿಮಗೆ ಫೋನ್ ಮಾಡಿ ನಾವು ತರಬೇತಿ ಇದ್ದಾಗ ಹೇಳ್ತೀವಿ.
ಸರ್ ಈ ನಂಬರ್ ನಿಮ್ಮ ಫೋನ್ ಮಾಡಿ ಸರ್, ಈ ನಂಬರ್ ಬರ್ತದೆ ತಗೊಳ್ಳಿ ಸರ್ ನೀವು
ಅವಾಗ ದಯಮಾಡಿ ಹಾಂ ಖಂಡಿತ.
ಈಗ ಗೊತ್ತಾಯ್ತಾ ನಮ್ಮ, ಅಂದ್ರೆ ಒಂದು ಏಕ ಬೆಳೆ ಬೆಳೆಯೋದ್ರಿಂದ ಹಿಂಗ್ ನಿಮ್ ನಮ್ಮ ಕೈಯಲ್ಲಿ ಇಲ್ವೇ ಇಲ್ಲ, ಪ್ರಕೃತಿ ನಮ್ಮ ಕೈಯಿಂದ ಅಲ್ವಲ್ಲ.
ಹೌದು ಸರ್.
ಅದ್ ನಾವೇನ್ ಹಿಡಿದಿಡಕ್ಕಾಗಲ್ವಲ್ಲ, ಇಂಥ ಟೈಮ್ಗೆ ಮಳೆ ಬರ್ಬೇಕು, ಹಂಗ ಆಗ್ಬಿಡುತ್ತೆ.
ಸರಿ
ಅಟ್ಲೀಸ್ಟ್ ಸಾರ್ ಹೇಳ್ದಂಗೆ ನಿಮ್ ಸಪೋರ್ಟಿಗೆ ಇನ್ನೊಂದು ಬೆಳೆ ಇದ್ದಿದ್ರೆ ಧೈರ್ಯ ಬಂದಿರೋದು.
ಧೈರ್ಯ ಇರೋದು ಸರ್
ಒಂದು ಅರ್ಧ ಹೋಯ್ತು ಬಿಡಪ್ಪ, ಇನ್ನು ಅರ್ಧ ಅದನ್ನ ಹೇಳ್ತಾ ಇರೋದು ಅವರು ಈಗ ಸದ್ಯಕ್ಕೆ ಅಮ್ಮ ಸರ್, ಇವ್ರಿಗಂತೂ ಆರ್ಗ್ಯಾನಿಕ್ ಆಗೋದಕ್ಕೆ ಇನ್ನೂ ಸುಮಾರು ಟೈಮ್ ಬೇಕು, ನೀವೇ ಹೇಳ್ದಂಗೆ
ಅದನ್ನೇ ಹೇಳ್ತಾರೆ ಅವರು
ಹೌದು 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 ಹ್ಮ್
ಹೌದಾ ಹೌದಾ ಮೇಡಮ್? ಸುಮಾರು ಟೈಮ್ ಬೇಕು. ಸೊ ಈಗ ಸದ್ಯಕ್ಕೆ ಇವ್ರ ಹತ್ರ ಹಸು ಇದೆ, ಏನ್ ಮಾಡ್ಬೋದು ಇವು? ಹಸು ಅಂತೂ ನೀವು ಹಾಲು ತಗೋಬಹುದು
ಸ್- ಸರ್, ಈಗ ಹಸುದ್ರಲ್ಲಿ ಏನಾಗಿದೆ, ಇವರು ಎಲ್ಲ ಜೆರ್ಸಿ ಹಸು, ಎಚ್ ಎಫ್ ಹಸು ಈ ತರ ಸಾಕ್ತಾ ಇದ್ದಾರೆ ನಾವು ಹಾಲು ತಗೊಳ್ತಾ ಇರೋದು ಬಂದು ನಾಟಿ ಹಸು ಹಾಲು.
ಹ್ಮ್ ನಾಟಿ ಹಸು ಮಾತ್ರ.
ನಾಟಿ ಹಸುಗಳನ್ನ
ನಾಟಿ ಹಸು ಮಾತ್ರ ಹಾಲು ತಗೊಳ್ತಾ ಇರೋದು.
ಹ್ಮ್ ಹ್ಮ್
ನಾಟಿ ಹಸು ಹಾಲು ಇವ್ರು ಕೊಟ್ರೆ ಒಂದು ಒಳ್ಳೆ ರೈಟ್ ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಆ, ಆದ್ರೆ ಇಲ್ಲೆಲ್ಲೂ ನಾಟಿ ಹಸು ಮಾಡ್ತಾ ಇಲ್ಲ ಯಾಕೆ ನಾಟಿ ಹಸು ಮಾಡಕ್ಕಾಗ್ತಲ್ಲ ಅಂದ್ರೆ ಯಾಕೆ ನಾಟಿ ಹಸು ಅಂದ್ರೆ ಮಾಡ್ತಾ ಇಲ್ಲ ಅಂತಂದ್ರೆ, ಇದು ನಾಟಿ ಹಸುನಲ್ಲಿ ಹಾಲು ಬರೋದು ಸ್ವಲ್ಪ ಕಡಿಮೆ ಇರುತ್ತೆ.
ಇಲ್ಲ ಸರ್ ನಾಟಿ ಹಸುನೇ ಕ್ಲೋಸ್ ಆಗ್ಬಿಟ್ಟವೆ ಯಾವ ಇಲ್ಲ ಈಗ ನಾಟಿ
ಹ್ಮ್
ಅದು ಇವ್ರು ಇವ್ರ ದೃಷ್ಟಿಲಿ ಏನೋ, ಇವತ್ತಿಗೆ ಮೇವು ಹಾಕ್ಬೇಕು, ಹಿಂಡಿ ಹಾಕ್ಬೇಕು, ಒಂದು ಹತ್ತು ಲೀಟರ್ ಹಾಲು ಕರಿಬೇಕು, ಅದು ತಗೊಂಡೋಗಿ ಡೈರಿಗೆ ಹಾಕ್ಬೇಕು, ತಗೊಂಡು ಬರ್ಬೇಕು. ಆ ದೃಷ್ಟಿಯಿಂದ ಇವ್ರು ಏನ್ ಮಾಡ್ತಾ ಇದಾರೆ, ಈ ತರ ಸೀಮೆ ಹಸುಗಳನ್ನ ಸಾಕಿದ್ದಾರೆ. ಸೊ ನಾವು ಇವ್ರು ಸಲಹೆ ಕೊಡೋದು ಏನು ಅಂದ್ರೆ, ಮುಂದಿನ ದಿನಗಳಲ್ಲಾದ್ರೂ ಬನ್ನಿ, ಈ ತರ ಸಮಗ್ರ ಕೃಷಿ ಮಾಡೋಣ, ನಾವು ನಿಮ್ ಕೈ ಜೋಡಿಸ್ತೀವಿ ನಮ್ಮ ನಮ್ಮ ಜೊತೆ ಸೇರ್ಕೊಂಡು ಸಾಗೋಣ, ಜೊತೆಲಿ ನಿಮಗೆ ಸಲಹೆ ಸೂಚನೆಗಳನ್ನ ಕೊಡ್ತೀವಿ.
ಅಂದ್ರೆ ಇವ್ರಿಗೆಲ್ಲ ಏನಿರ್ತಂದ್ರೆ, ಅಂತಲ್ಲಿ ಬಂದಾಗ ಏನಾದ್ರು ದುಡ್ಡು ಗಿಡ್ಡು ತಗೋತಾರೇನೋ, ನಮ್ಮಂಥವ್ರನ್ನ ಸೇರ್ಸ್ಕೊತಾರ ಇಲ್ವಾ, ಅಲ್ಲೇ ನಿಮ್ದು ಬಂದ್ರೆ ಹೆಂಗ್ ಆಗ್ಬಿಡುತ್ತೆ ಅಂತ ದೊಡ್ಡ ಕಂಪನಿ ತರ ಕಾಣಿಸುತ್ತಲ್ಲ, ನಮ್ಗೆ ಒಳಗ್ ಪ್ರವೇಶ ಇದೆಯಾ ಇಲ್ವಾ ಅನ್ನೋದೇ ಒಂದು ಸಮಸ್ಯೆ ಆಗುತ್ತೆ ಆಮೇಲೆ ನಿಮ್ಮ ಮಕ್ಕಳು ಎಜುಕೇಟೆಡ್ ಇದ್ದಾರೆ, ಅವ್ರಿಗೆ ಅರ್ಥ ಆಗ್ತದೆ.
ಇಲ್ಲ
ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ರಿ, ಅವ್ರನ್ನೂ ಕರ್ಕೊಂಡು ಹೋಗ್ರಿ ಮಕ್ಕಳನ್ನ.
ಹ್ಮ್ ಹೌದು
ಸಾರ್ ಇರ್ತಾರೆ, ಈಗ ಹೆಂಗೋ ನಂಬರ್ ಕೊಟ್ಟಿದ್ದಾರೆ ನಿಮ್ಮ ಹತ್ರದಲ್ಲೇ ಇದೆ, ಮೂರ್ನಾಲ್ಕು ಕಿಲೋಮೀಟರ್.
ಆಯಿತು ಸರ್
ಹೋಗಿ ಎರಡು ದಿವಸ ತರಬೇತಿ ಫ್ರೀ ಅಲ್ವಾ? ಫ್ರೀ ಅಮ್ಮ ಅದು ಅಲ್ವಾ?
ಹೌದು
ಒಂದಿನ ಸರ್, ಅರ್ಧ ದಿನ ಬೆಳಿಗ್ಗೆ ಹದಿನೈದು ದಿನಕ್ಕೊಮ್ಮೆ
ಸರ್ ಪ್ರತಿ ವಾರಕ್ಕೊಮ್ಮೆ ವ- ಆ, ಕೊಡ್ತಾ ಇದ್ದೀವಿ ಟ್ರೈನಿಂಗು.
ಹ್ಮ್
ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಇರುತ್ತೆ ಸರ್
ಟ್ರೈನಿಂಗ್ ಬೆಳಗ್ಗೆ ಅರ್ಧ ದಿವಸ ಟ್ರೈನಿಂಗ್ ಇರ್ತದೆ.
ಹ್ಮ್
ಉಚಿತವಾಗಿ ಊಟನೂ ಕೊಡ್ತೀವಿ ತರಬೇತಿ ಜೊತೆಗೆ.
ಉಚಿತವಾಗಿ ಊಟನೂ ಕೊಡ್ತೀರಿ ನೋಡಮ್ಮ. ಗೊತ್ತಿಲ್ಲ ಅವ್ರಿಗೆ ಅಂದ್ರೆ.
ಹೌದು ಸರ್.
ಅಂದ್ರೆ ಬರ್ತಾರೆ, ಸ್ವಲ್ಪ ಟೈಮ್ ಹಿಡಿಯುತ್ತಮ್ಮ ಇದೆಲ್ಲ ಸೆಟ್ ಹಾಕಿ, ಏನು ಜಾದು ತರ ಆಗ್ಬಿಡಲ್ಲ ಇದು. ಸ್ವಲ್ಪ ಅಲ್ಲಿ ಹೋದ್ರೆ ನಿಮ್ಗೆ ತಿಳಿಸ್ಕೊಡ್ತಾರೆ. ಅಂದ್ರಿಷ್ಟೇ ಅಟ್ಲೀಸ್ಟ್ ನೀವು ಬೇರೆ ಒಂದಿಷ್ಟು ಈಗ ಈಗ ಈಗಂತೂ ಅನುಭವ ಆಯ್ತಲ್ಲ, ಒಂದು ಬೆಳೆ ಹಾಕೋದ್ರಿಂದ ನಷ್ಟ ಇದೆ ಅಂತ ಅಲ್ವಾ ಇನ್ನು ಅವರು ಯಾವ ತಳಿ ಏನು ಅಂತ ಹೇಳ್ತಾರೆ, ಇದ್ರ ಜೊತೆಗೆ ಸಾಕ್ಬೋದಾ ಸರ್ ಅವನ್ನ ಅಥವಾ
ನಷ್ಟ ಇದೆ ಸರ್
ಹೌದೌದು ಹೌದು ಖಂಡಿತ.
ಹ್ಮ್ ಹಾ, ಆ ಯಮ್ಮನ್ ನೋಡಿ, ದಿವಸ ಎಂಬತ್ತು ಲೀಟರ್ ಹಾಲು ಕೊಡ್ತಿದ್ರಂತೆ.
ಹ್ಮ್.
ಇವಾಗ ಅರವತ್ತು, ಅರವತ್ತೈ, ಅರವತ್ತೈದು ಲೀಟ್ರ್ ಆಗ್ತಾ ಇದ್ದೀನಿ ಸರ್, ಬೆಳಗ್ಗೆ ಸಾಯಂಕಾಲ.
ಎಷ್ಟು ಬರುತ್ತಮ್ಮ ಅಮೌಂಟು
ಅಮೌಂಟು ಸರ್ ಎಲ್ಲ ಪೀಡ್ಸ್ ಗಿಡ್ಸ್ ಎಲ್ಲ ಕಳ್ದು ಹತ್ತು ದಿನದ ಪೇಮೆಂಟು, ತಿಂಡಿ ಗಿಂಡಿ ಎಲ್ಲ ಕಳೆದು ಆರು ಸಾವಿರ ಏಳು ಸಾವಿರ ಸಿಗ್ತದೆ ಸರ್ ಅಷ್ಟೇ ಹತ್ತು ದಿನಕ್ಕೆ.
ಹತ್ತು ದಿನಕ್ಕೆ?
ಹ್ಞೂ
ಹತ್ತು ದಿನಕ್ಕೆ ಅಂದ್ರೆ ಮಂತ್ಲಿ ಟ್ವೆಂಟಿ ಹತ್ತತ್ರ ಇಪ್ಪತ್ತು ಸಾವಿರ ತಿಂಗಳಿಗೆ
ಆರು ಮೂರ್ಲ ಹದಿನೆಂಟು ಸಾವಿರ.
ಒಟ್ಟು ಅಮೌಂಟ್ ಇಪ್ಪತ್ತು ಸಾವಿರ ಸರ್ ಅದ್ರಲ್ಲಿ ಕಳಿಬೇಕಲ್ಲ ಸ್ವೀಟ್ಸು
ಹ್ಮ್.
ಎಲ್ಲ
ಅದು ಇದು ತಿಂಡಿ.
ಇಪ್ಪತ್ತು ಸಾವಿರ ಹಾಲಿಂದ ಆಗ್ತದೆ ಹದಿಮೂರು ಹದಿನಾಲ್ಕು ಸಾವಿರ ಖರ್ಚೇ ಆಗತ್ತೆ.
ಕಳಿಬೇಕು ಅಲ್ಲ ಸರ್ ತಿಂಡಿಗೆ ಹೊಂಟೋಯ್ತದೆ.
ಹ್ಮ್ ಈ
ಖರ್ಚಾಗೋಯ್ತದೆ ಸರ್.
ಆರು
ವ್ಯವಸ್ಥೆ ಈಗ ಹಂಗೆ ಆಗಿದೆ ಸರ್. ಈಗ ಹೆಂಗಾಗಿದೆ ಅಂದ್ರೆ ಫೀಡ್ಸ್ ಕೊಡಬೇಕು. ಈಗ ನೋಡಿ ಮೇವು ಬೆಳೆದಿದ್ದಾರೆ, ಎಲ್ಲ ಹಾಳಾಗಿದೆ. ಇದು ಹಸು ತಿನ್ನುವಂತ ಮೇವು, ಇದು ಹಾಳಾಗಿದೆ.
ದುಡ್ಡು ಕೊಟ್ಟು ಮೇವು
ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು, ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕು ಮೇವನ್ನ.
ಕೊಂಡ್ಕೊ
ನೆಕ್ಸ್ಟ್ ಎರಡನೇದು ಬಂದು ಅದಕ್ಕೆ ಬೇಕಾದಂಥ ಫೀಡ್ಸ್ ಅವೆಲ್ಲನೂ ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕು. ಸೊ ಅರ್ಧ ಅದರಿಂದ ಮುಕ್ಕಾಲು ಖರ್ಚು ಅಲ್ಲೇ ಹೋಗ್ತಾ ಇದೆ. ಹಂಗಾಗಿ ಏನಾಗಿದೆ, ಅವ್ರು ಹೈನುಗಾರಿಕೆ ಮಾಡಲಿ ಈ ಕೃಷಿ ಮಾಡಲಿ ಏನೇ ಮಾಡಿದ್ರು ಕೂಡ ರೈತ ಯಾಕೆ ತೊಂದರೆಗೆ ಸಿಗಾಕೊಳ್ತಾನೆ ಅಂದ್ರೆ ಅರ್ಧ ಖರ್ಚೇ ಆಗ್ತಾ ಇದೆ ಅವ್ನು ಬೆಳೆದಂಥ ಬೆಳೆಸು.
ಮು- ಮುಖ್ಯವಾಗಿ ಏನಂದ್ರೆ ಸರ್, ಈ ಹಸುಗಳು ನಾಲ್ಕರಿಂದ ಐದ್ ತಿಂಗಳು ಮಾತ್ರ ಜಾಸ್ತಿ ಹಾಲು ಕೊಡೋದು. ಒಂದ್ಸಲ ಗರ್ಭ ಧರಿಸ್ತು ಅಂದ್ರೆ ಎರಡ್ ಲೀಟರ್ ಬಂದ್ಬಿಡ್ತವೆ, ಎರಡು ಎರಡೂವರೆಗೆ ಬರ್ತವೆ
ಬಂದ್ಬಿಡು
ನಾವು ಕಮ್ಮಿ ಆಗುತ್ತವು
ಆಗ ಇವ್ರೇನ್ ನಾಲ್ಕರಿಂದ ಐದ್ ತಿಂಗಳಲ್ಲಿ ಸಂಪಾದನೆ ಮಾಡಿ ಲಾಭ ಬಂತು ಅಂತ ಇಟ್ಕೊಂಡಿರ್ತಾರೆ, ಅದನ್ನೇ ಇನ್ವೆಸ್ಟ್ ಮಾಡ್ಬೇಕು ತಿಂಡಿಗೆ. ಇನ್ನದು ಮತ್ತೆ ಕರು ಹಾಕುವರ್ಗುನು ಆ ದುಡ್ಡನ್ನು ಇನ್ವೆಸ್ಟ್ ಮಾಡ್ಬೇಕು. ಆದ್ರೆ ನಾಟಿ ಹಸು ಹಂಗಲ್ಲ. ನೀವು ನಾವೇನು ಎಂಜಲು ನೀರು ಉಳ್ನೀರು ಅಂತ ಮನೇಲಿ ವೇಸ್ಟೇಜ್, ನಾವು ಊಟ ಮಾಡಿ ಅಡ್ಗೆ ಮಾಡಿದಂತ ವೇಸ್ಟೇಜ್ ನೀರ್ ಇಟ್ಟಿರ್ತೀವಿ, ಮತ್ತೆ ಭತ್ತ ಒಡಿಸ್ದಾಗ ಒಟ್ಟು ಇಂಥವ್ ಇಟ್ಟಿರ್ತೀವಿ. ಅದು ಒಂದ್ ಇಡಿ ಹಾಕಿ ಅದು ಒಂದ್ ಲೀಟರ್ ಹಾಲು ಕೊಡುತ್ತೆ ಅಂದ್ರೆ ಅಷ್ಟೇ ಕೊಡುತ್ತೆ. ಇವಕ್ಕೆ ಬಕೆಟ್ ಗಟ್ಲೆ ತುಂಬಿಡ್ಬೇಕು.
ಮಡಗ್ಬೇಕು ಇವಕ್ಕೆ.
ಬಕೆಟ್ ಗಟ್ಲೆ ತುಂಬ್ದಾಗ ಮಾತ್ರ ಅವು ಬಕೆಟ್ ಗಟ್ಲೆ ಹಾಲ್ ಕರಿಯೋದು. ಆ ನಾಟಿ ಹಸು ಕೊಡೋ ರೀತಿ ಫುಡ್ ಕೊಟ್ರೆ ಇವು ಹಾಲೇ ಕೊಡಲ್ಲ.
ಹ್ಮ್. ಅಂದ್ರೆ ಮ- ನೀವ್ ಹೇಳ್ತಾ
ಮತ್ತೆ ಅದ್ರಲ್ಲಿ ಅದ್ರ ಗಂಜ್ಲನು ಶ್ರೇಷ್ಠ. ಒಂದ್ ನಾಟಿ ಹಸು ಮನೇಲಿದ್ರೆ ಒಬ್ಬ ಡಾಕ್ಟ್ರು ಮನೇಲಿ ಇದ್ದಂಗೆ. ಆದ್ರೆ ನಮ್ ಜನ ಅದನ್ನ ಅರ್ಥ ಮಾಡ್ಕೊತಾ ಇಲ್ಲ.
ಅವೆಲ್ಲ ಹಿಂದೆ ಅದನ್ನ ಕುಡಿತಿದ್ರು ಆಳುಗಳೆಲ್ಲ.
ಹಿಂದೆ ಮನೆ ಬಾಗ್ಲನ್ನ ಸಾರ್ಸ್ಬಿಟ್ಟು ಒಳಗಡೆ ಹೋಗ್ತಾ ಇದ್ರು, ಯಾಕೆ ನಮ್ ಮನೆಗೆ ಯಾವ್ದೇ ಕ್ರಿಮಿಕೀಟ ಬರ್ದೇ ಇರ್ಲಿ ಅಂತ. ಇವತ್ತು ಕೆಲವೊಂದ್ ಮನೆಗಳ್ಗ್ ಹೋದ್ರೆ ಬಾಣಂತಿ ಮಗು ಇಂತ ಮನ್- ನೋಡಕ್ ಹೋದ್ರೆ ಬಾಗ್ಲ ಸಗಣಿ ಇಟ್ಟಿರ್ತಾರೆ, ಅದನ್ನ ತುಳಿದು ಒಳಗಡೆ ಹೋಗ್ಬೇಕು. ಯಾಕೆಂದ್ರೆ ನಮ್ಮ ಪಾದದಲ್ಲಿರುವಂತ ಕ್ರಿಮಿಕೀಟಗಳನ್ನ ಕೊಲ್ಲುವಂತ ಶಕ್ತಿ ಆ ಸಗಣಿಗಿರುತ್ತೆ.
ನೀ ಏನೋ ಹಸು ತೋರಿಸ್ತೀನಿ ಅಂದ್ರಿ ಹಾ ಈಗ ಅವ್ರು ಹೇಳಿದ್ದು ಗೊತ್ತಾಯ್ತನ ಇವು ಯಾವ ಹಸು ಅಮ್ಮ ಇವು
ಇದು ಮಾಮೂಲಿ ಅಲ್ಲೆಲ್ಲ ಕೆಡ್ಸಿದ್ದಾರೆ ಸರ್ ಬನ್ನಿ ಸರ್ ಹಿಂದಕ್ಕೆ ಎಚ್ ಎಫ್ ಸರ್ ಹ್ಞೂ
ಹಾ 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 ಹಾ. ಹಾ ಎಚ್ ಎಫ್ ಈಗ ಇನ್ಮೇಲೆ ನಾಟಿ ಹಸಿ ಸಾಕ್ಬೇಕು ಅಂತ ಆ, ಹೇಳಿದ್ರು ಅವರು. ಆ ಕೆಲಸ ಮಾಡಿ ಮಾಡ್ತೀರಾ?
ಆಯಿತು ಸರ್.
ಗೊತ್ತಾಯ್ತಲ್ಲ ನಿಮಗೆ ಹಾ ಅಲ್ಲ ಬಿಡಮ್ಮ, ಈಗ ಯಾರೋ ನಮ್ಗೂ ಹೇಳಿರ್ತಾರೆ ಅಂಥವು ಮಾಡಿರ್ತೀವಿ.
ಸರ್
ಹೊಸ ಹೊಸ ಅನ್ವೇಷಣೆ ನೋಡು, ಅವ್ರು ಓದವ್ರೆ, ಕಂಡು ಹಿಡಿದವ್ರೆ, ದಿವಸ ಅದೇ ಕೆಲಸ ಮಾಡ್ತಾರೆ ನಿಮ್ಮಂಥವ್ರನ್ನ.
ಸರ್ ಹೆಂಗಾಗ್ಬಿಟ್ಟದೆ ಅಂದರೆ ಸ್ವಂತ ಗದ್ದೆ ಇದ್ದಿದ್ರೆ ನಾವೇನು ಬೇಕಾದ್ರೂ ಹಾಕಬೋದಿತ್ತು ಸರ್ ಟೊಮೊಟೊನೋ ಪೆಂಡೆನೋ ಏನಾರ ಹಾಕ ಬೆಳಿಬೋದಿತ್ತು.
ಹಾಂ ಹಾಂ ಹ್ಮ್ ಹ್ಮ್
ಇದು ಬೇರೆ ಗದ್ದೆ ಅಲ್ವಾ, ಅವ್ರು ಹೇಳಿದ್ದೇ ಹಾಕ್ಬೇಕು ಸರ್.
Shivaratnamma ನೋಡಿ ಗೆಳೆಯರ, ಗಾ- ದಾ- ದಾರಿಯಲ್ಲಿ ಸಿಕ್ಕ ಕತೆ ಸಾರಿಂದ. ಸುಮ್ಮನೆ ಹೋಗ್ತಾ ಸಾರಿಲ್ಲ ನೋಡಿ ಹಿಂಗಿರುತ್ತೆ ಅಂತ ಹೇಳಿದ್ದಕ್ಕೆ ಈ ಕತೆ ಸಿಕ್ಕಿದೆ.
ಸರ್ ಆಯಿತು ಸರ್.
ಖುಷಿ ಆಯ್ತು, ಅಳಬೇಡ್ರಿ. ಯಾಕೆ ಅಲ್ಲಮ್ಮ, ದೊಡ್ಡ ಸಾಧನೆ ಮಾಡಿದ್ಯಮ್ಮ ನೀನು. ನೀನು ಏನೋ ಹೇಳ್ ಭಾಳ ಒಳ್ಳೆ ಕೆಲಸ ಮಾಡಿದ್ದೆ ಏನ್ ಗೊತ್ತಾ, ನೀವು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿದ್ದು
ವಿದ್ಯಾಭ್ಯಾಸ ಕೊಡ್ಸಿ
ಹೌದು ಸರ್
ಭಾಳ ಉತ್ತಮವಾದ ನಿಂದು ಏನ್ ನಮ್ದು ಏನಾದ್ರೂ ಯಾಕಿಲ್ಲಮ್ಮ. ಈಗ ನೋಡಿ ನಿನ್ನ ಮುಖದಲ್ಲಿ ಎಷ್ಟು ಕಳೆ, ಮಕ್ಕಳಂದ್ರೆ ಅಳುತ್ತದಲ್ಲ ಮುಖ.
ಅವ್ರು ಚೆನ್ನಾಗಿರ್ಲಿ ಸರ್ ನಮ್ಮ ಕಷ್ಟ ಅವ್ರಿಗೆ ಬೇಡ
ನಿಮ್ಮ ಹತ್ರ ಆಸ್ತಿ ಇಲ್ಲ ಅಂತ.
ಆ.
ಸರ್ ನನ್ನ ಕಷ್ಟ ಅವ್ರಿಗೆ ಬೇಡ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಷ್ಟೇ ನಂಗೆ ಬೇಕು ಸರ್ ನನ್ನ ದೊಡ್ಡ ಮಗಳು ಯಾವಾಗಲೂ ಅಂತಿರ್ತಾಳೆ ನಿನ್ನ ಕಷ್ಟ ನಂಗೆ ಬೇಡಮ್ಮ ನಾವು ಚೆನ್ನಾಗಿರ್ತೀವಿ ಮಾಡ್ತೀವಿ ಅಂತಾರೆ ಮಾಡಲಿ ಬಿಡಿ ಸರ್ ಅಷ್ಟೇ ಬೇಕು ನಾಳೆ ನಾವು ಮೂಲೆಯಲ್ಲಿದ್ದಾಗ ನಮ್ ನೋಡ್ಕೊಂಡ್ರೆ ಸಾಕು ಅಷ್ಟೇ ಸುಮ್ಮನೆ ಕೇಳ್ಕೋದು ಅಷ್ಟೇ.
ಆ.
ಆಗುತ್ತೆ ಆಗುತ್ತೆ ಹಾ.
ಸರ್ ನಮ್ಮ ಹೊಸ ನೋಡ್ತೀರಾ?
ನಿನ್ ನೋಡಿದ್ನಲ್ಲಮ್ಮ.
ಬನ್ನಿ
ಹಾ, ಚಿಂತೆ ಬಿಡಮ್ಮ, ಸಾಕು. ಇಷ್ಟು ದಿವಸ ದುಡ್ದೆ, ಆ, ಬೆವರು ಹರಿಸಿ ದುಡ್ದಿ ನೋಡ ಕಣ್ಣಲ್ಲಿ ನೀರೇ ಬರ್ತದೆ. ಹಾ.
ಅಷ್ಟೇ.
ಆಯ್ತು.
ಮಕ್ಳಿಗೆ ಆಸ್ತಿ ಮಾಡಿಲ್ಲ ಅಂತ ಯೋಚನೆ ಮಾಡಬೇಡಿ ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿದ್ದೀರಿ
ಆಯ್ತು
ಹಾ.
ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಿಸಿದ್ದೀರಿ ಮತ್ತೆ ಮಗನ ಇಂಜಿನಿಯರ್ ಮಾಡಿದ್ದೀರಿ
ಹಾ.
ಅಷ್ಟೇ
ಅವರೇ ಆಸ್ತಿ ನಿಜವಾದ ಆಸ್ತಿ ನೀವೇನು ಗಾಬರಿ ಆಗ್ಬೇಡಿ ಬಂದು ಭೇಟಿ ಮಾಡಿ ಸರ್ ಅದೇನೋ ವ್ಯವಸ್ಥೆ ಮಾಡೋಣ ಸರ್
ಆಯ್ತಮ್ಮ ಹಾ ಒಳ್ಳೇದಾಗ್ಲಿ ತಾಯಿ.
ಆಯಿತು ಸರ್ ಆಯ್ತು ಸರ್, ಹಾಲೇನಾರು ಹಾಲು ತಕ ಹಾಲು.
ಹಾ?
ಏನೇನು?
ಹಾಲು ಕುಡಿ ಅಮ್ಮ ನಿಮ್ಮ ನಿಮ್ಮ ಕತೆ ಕೇಳಿ ಅಮೃತ ಉಂಡಂಗಾಯ್ತು ಬೇಕಾದಷ್ಟು ಜನಕ್ಕೆ ನೀವು ಮಾದರಿ ತಾಯಿ ನೀನು ಹಾ ಹಾಲು ಕುಡ್ದಷ್ಟೇ ಖುಷಿ ಆಯ್ತಮ್ಮ ಹಾ ಬರಲಾ ಖುಷಿ ಆಯ್ತು ಥ್ಯಾಂಕ್ ಯು.
ಆಯಿತು ಆಯಿತು ಸರ್ ಆಯ್ತು. Thank you.